8 ಲೀಟರ್ ಬೈಕ್ಗೆ ಎಂಜಿನ್ ಆಯಿಲ್ ಹಾಗೂ 50,000 ರೂಪಾಯಿ ಹಣ ಶೆಡ್ಡಿನಲ್ಲಿ ಕಳ್ಳತನ. ಬೆಳಗಾವಿ ಜಿಲ್ಲೆ ಹುಕ್ಕೇರಿಯ ಬೈಪಾಸ್ ರಸ್ತೆಯಲ್ಲಿರುವ ಶ್ರೀ ಮಲ್ಲಿಕಾರ್ಜುನ ಆಟೋಮೊಬೈಲ್ ಶೆಡ್ಡಿನ ಪತ್ರಾಸ್ ಒಡೆದು ನಿನ್ನೆ ರಾತ್ರಿ ಕಳ್ಳತನ ನಡೆದಿದೆ. ಹುಕ್ಕೇರಿ ತಾಲೂಕಿನ ಮಧುಮಕ್ಕನಾಳ ಗ್ರಾಮದ ಶಿವಾನಂದ ಕುಂಬಾರ್ ಇವರಿಗೆ ಸಂಬಂಧಿಸಿದ ಈ ಆಟೋ ಗ್ಯಾರೇಜ್ ಶೆಡ್ಗೆ ದಿನಾಂಕ 11/9/2024 ಬುಧವಾರ ರಾತ್ರಿ 1:30 ಗಂಟೆಗೆ ಎರಡು ಜನ ಮುಸುಕುದಾರಿಗಳು ತಮ್ಮ ಕೈಚಳಕ ತೋರಿಸಿದ್ದಾರೆ. ಆಟೋಮೊಬೈಲ್ ಶೆಡ್ಡಿನಲ್ಲಿ ಸಿಸಿ ಕ್ಯಾಮೆರಾ ದೃಶ್ಯಗಳು, ಕಳ್ಳರ ಕೈಯಾಡಿಸಿದ ಎಲ್ಲ ದೃಶ್ಯಗಳು ಸೆರೆಯಾಗಿದ್ದು, ಬೆಲೆ ಬಾಳುವ 8 ಲೀಟರ್ ಬೈಕ್ ಎಂಜಿನ್ ಆಯಿಲ್ ಹಾಗೂ 50,000 ರೂಪಾಯಿ ಹಣ ದೋಚಿಕೊಂಡು ಪರಾರಿಯಾಗಿದ್ದಾರೆ ದುಷ್ಕರ್ಮಿಗಳು. ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಸಿಪಿಐ ಮಹಾಂತೇಶ್ ಬಸಾಪುರೆ ಹಾಗೂ ಸಿಬ್ಬಂದಿಗಳು ಶೆಡ್ಗೆ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ.